ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿರೀಕ್ಷೆಯಂತೆ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಯ ಬದಲಾವಣೆಯ ಪ್ರಹಸನ ಎಂದಿನಂತೆ ಮತ್ತೆ ನೆನೆಗುದಿಗೆ ಬಿದ್ದಿದೆ. ಪ್ರತಿ ಬಾರಿ ಇದರ ಕುರಿತಾಗಿ ಚರ್ಚೆ ಆಗತ್ತೆ. ದಿಲ್ಲಿಯಿಂದ ಯಾವುದಾದ್ರೂ ಒಬ್ಬ ಪ್ರಭಾರಿ ಬರ್ತಾರೆ, ಸುರ್ಜೇವಾಲಾ ರೀತಿಯಲ್ಲಿ ಬಂದ ಮೇಲೆ ಇಲ್ಲಿ ಮಾತುಕತೆಯನ್ನು ನಡೆಸಲಾಗ್ತದೆ ಅಂಥೇಳಿ ಒಂದಷ್ಟು ಜನ ಶಾಸಕರನ್ನು ಕರೆಸಲಾಗತ್ತೆ. ಅದಾದ ಮೇಲೆ ಡಿ ಕೆ ಶಿವಕುಮಾರ್ ಅವರನ್ನ ಪಕ್ಕದಲ್ಲಿ ಕೂರಿಸಿಕೊಂಡು ಮುಖ್ಯಮಂತ್ರಿ ಬದಲಾವಣೆಯ ಪ್ರಶ್ನೆಯೇ ಇಲ್ಲ ಅನ್ನುವಂಥ ಒಂದು ಹೇಳಿಕೆಯನ್ನು ಕೊಡಲಾಗತ್ತೆ. ಅಲ್ಲಿಗೆ ಭಿನ್ನಮತೀಯರು ಅಂತ ಏನು ಒಂದು ವಿಷಯವನ್ನು ಎತ್ತಲಾಗಿರುತ್ತೋ ಅದನ್ನು ತಾತ್ಕಾಲಿಕವಾಗಿ ಬೂದಿ ಮುಚ್ಚಿದ ಕೆಂಟದ ಹಾಗೆ ಉಳಿಸಲಾಗತ್ತೆ. ಮೊದಲನೇದಾಗಿ ಈಗ ಅಸ್ತಿತ್ವದಲ್ಲಿರುವಂಥ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ, ಇದು ಮೂಲಭೂತವಾದಂಥ ಆಶಯದೊಂದಿಗೆ ಹುಟ್ಟಿಕೊಂಡಂಥ ಸರ್ಕಾರವೇ ಅಲ್ಲ. ಇದು ಸುಳ್ಳು ಸುಳ್ಳೆ ಭಾರತೀಯ ಜನತಾ ಪಾರ್ಟಿ ನಲವತ್ತು ಪರ್ಸೆಂಟ್ ಕಮಿಷನ್ ಅನ್ನುವಂಥ ಆರೋಪವನ್ನು ಹೇರಿ ಭಾರತೀಯ ಜನತಾ ಪಾರ್ಟಿಯ ದೌರ್ಬಲ್ಯಗಳನ್ನು ಬಳಸಿಕೊಂಡು ಬಿಟ್ಟಿ ಭಾಗ್ಯಗಳನ್ನು ಘೋಷಿಸಿಕೊಂಡು ಜನರಿಗೆ ಮೋಸ ಮಾಡಿ ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ಬಂದಾದ ಮೇಲೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು, ಏಕೆಂದರೆ ಆತನೇ ರಾಜ್ಯಾಧ್ಯಕ್ಷ, ಆತನೇ ದುಡ್ಡನ್ನು ಹೊಂದಿಸಿದ್ದಾರೆ, ಅವರ ಇಡೀ ಚುನಾವಣೆಯ ಖರ್ಚನ್ನು ಅವರೇ ನೋಡಿಕೊಂಡಿದ್ದಾರೆ, ಅವರೇ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹಳೆ ಮೈಸೂರು ಪ್ರಾಂತ್ಯದ ಗೌಡರೆಲ್ಲ ತೀರ್ಮಾನ ಮಾಡ್ತಾರೆ. ಡಿ ಕೆ ಶಿವಕುಮಾರ್ಗಿಂತ ಬೇರೆ ವ್ಯಕ್ತಿ ಮುಖ್ಯಮಂತ್ರಿ ಆಗುವ ಪ್ರಶ್ನೆ ಬರೋದಿಲ್ಲ ಅನ್ನುವಂಥ ವಾತಾವರಣ ಸೃಷ್ಟಿಯಾಗತ್ತೆ. ಇದ್ದಕ್ಕಿದ್ದ ಹಾಗೆ Siddaramaiah ನವರು ಒಂದು ಪಟ್ಟಿಯನ್ನು ಹಿಡ್ಕೊಂಡು ದಿಲ್ಲಿಗೆ ಹೊರಟು ಬಿಡ್ತಾರೆ. ತನಗೆ ಶಾಸಕರ ಬೆಂಬಲವಿದೆ, ತಾನೇ ಮುಖ್ಯಮಂತ್ರಿ ಆಗಲಿಕ್ಕೆ ಯೋಗ್ಯ ವ್ಯಕ್ತಿ ಅಂತ. ಡಿ ಕೆ ಶಿವಕುಮಾರ್ಗೆ ಈ ರೀತಿಯಾದಂಥ ಶಾಸಕರ ಬೆಂಬಲದ ಪತ್ರದ ಸಪೋರ್ಟ್ ಇರೋದಿಲ್ಲ. ಆತ ಒಂದು ದಿವಸ ತಡವಾಗಿ ದಿಲ್ಲಿಗೆ ಹೋಗ್ತಾರೆ. ಅದಾದ ಮೇಲೆ ನಿರಂತರವಾಗಿ ಅದರ ಕುರಿತು ಚರ್ಚೆ ಆಗತ್ತೆ. ರಾಜ್ಯಾಧ್ಯಕ್ಷನೇ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಸಂಪ್ರದಾಯ ಏನಿದೆ ಅದನ್ನು ಹಳ್ಳಕ್ಕೆ ಹಾಕಿ Siddaramaiah ನವರನ್ನ ಮುಖ್ಯಮಂತ್ರಿ ಮಾಡಲಾಗತ್ತೆ. ಇಡೀ ಕರ್ನಾಟಕಕ್ಕೆ ಗೊತ್ತಿರುತ್ತೆ, ಕೇವಲ ಈ ವ್ಯಕ್ತಿಯನ್ನು ಎರಡೂವರೆ ವರ್ಷಗಳ ಕಾಲ ಮಾತ್ರ ಉಳಿಸ್ತಾರೆ Siddaramaiah ನವ್ರನ್ನ, ಅದಾದಮೇಲೆ ಡಿ ಕೆ ಶಿವಕುಮಾರನ್ನ ಮುಖ್ಯಮಂತ್ರಿ ಸ್ಥಾನಕ್ಕೆ ತರ್ತಾರೆ ಅನ್ನುವಂಥ ನಿರೀಕ್ಷೆ ಇರುತ್ತೆ. ಯಾವಾಗ ಎರಡು ವರ್ಷ ಪೂರ್ಣ ಆಗುವ ಸಂದರ್ಭ ಬರುತ್ತೋ ಆವಾಗ ಈಗ ಮತ್ತೆ ಭುಗಿಲೆದ್ದಿದೆ, ಮುಖ್ಯಮಂತ್ರಿ Siddaramaiah ನವರನ್ನ ಕೆಳಗಿಳಿಸ್ಬೇಕು. ಕೆಳಗಿಳಿಸ್ಲಿಕ್ಕೆ ಕಾರಣ ಏನು? ಕೆಳಗಿಳಿಸ್ಲಿಕ್ಕೆ ಕಾರಣ ಮೊದಲನೇದಾಗಿ ಬಿಟ್ಟಿ ಭಾಗ್ಯ ಘೋಷಿಸಿರುವುದರಿಂದಾಗಿ ಯಾವ ಶಾಸಕನಿಗೂ ಫಂಡ್ ಕೊಡಲಿಕ್ಕಾಗಲಾರದಂಥ ಆರ್ಥಿಕ ದುಸ್ಥಿತಿ. ಎರಡನೇದಾಗಿ ಹಳಿ ತಪ್ಪಿರುವಂಥ ಆಡಳಿತಾರೂಢ ಸರ್ಕಾರ. ಮೂರನೇದಾಗಿ ಕಾರ್ಯಕರ್ತರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಾರದಂಥ Siddaramaiah ನವರ ಧೋರಣೆ. ನಾಲ್ಕನೇದಾಗಿ ಡಿ ಕೆ ಶಿವಕುಮಾರ್ ಅವರ ಗುಂಪುಗಾರಿಕೆ.
ಈ ಎಲ್ಲ ವಿಷಯಗಳನ್ನ ಇಟ್ಟುಕೊಂಡು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಪ್ರತಿ ದಿವಸ ಹೇಳಿಕೆಗಳನ್ನು ಕೊಡೋದು ಒಂದು ಕಡೆ, ಮತ್ತೊಂದು ಕಡೆ ಮೂಡ ಹಗರಣದಲ್ಲಿಯೇ ಸಿಲುಕಿ ಹಾಕಿಕೊಂಡು ತಾನೇ ಹದಿನಾಲ್ಕು ಸೈಟುಗಳನ್ನು ಗುಳುಂ ಮಾಡಿ ವಾಪಸ್ ಸರ್ಕಾರಕ್ಕೆ ವಾಪಸ್ ಕೊಟ್ಟಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಇದ್ದಂಥ ನೈತಿಕತೆ ಕುಸಿದು ಹೋಗಿರುವಂಥ ಸಂದರ್ಭ ನೋಡಿ. ಯಾವ ಭ್ರಷ್ಟಾಚಾರ ಆರೋಪದಲ್ಲಿ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದರು, ಅದೇ ಭ್ರಷ್ಟಾಚಾರ ಆರೋಪದಲ್ಲಿ ಇವತ್ತು ಅವರು ಕೆಳಗಿಳಿಯಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಒದಗಿದೆ. ಒಂದಲ್ಲ ಎರಡಲ್ಲ, ಸರ್ಕಾರ ಅಧಿಕಾರಕ್ಕೆ ಬಂದ ದಿವಸದಿಂದ ನಿರಂತರವಾಗಿ ಒಂದಿಲ್ಲೊಂದು ಹಗರಣದಲ್ಲಿ ಅವರು ಸಿಲುಕಿ ಹಾಕಿಕೊಳ್ತಾನೆ ಇದ್ದಾರೆ. ಅದರಿಂದ ನುಣುಚಿಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ತನಗೂ ಅದಕ್ಕೂ ಸಂಬಂಧವೇ ಇಲ್ಲ, ತಾನು ಅದರಲ್ಲಿ ಪಾಲುದಾರನಲ್ಲ ಅಂತ ಎಸ್ಟಾಬ್ಲಿಷ್ ಮಾಡುವಂಥ ಹವಣಿಕೆಯಲ್ಲಿರ್ತಾರೆ. ಆದರೆ ಇಡೀ ರಾಜ್ಯದ ಜನತೆಗೆ ಗೊತ್ತಾಗಿದೆ ಸಿದ್ದರಾಮಯ್ಯನವರ ಸ್ವತಃ ಅವರ ಕೃಪಾಪೋಷಣೆಯಲ್ಲಿ ಈ ರೀತಿಯಾದಂಥ ಭ್ರಷ್ಟಾಚಾರ ನಡೀತಾ ಇದೆ ಅಂತ. ಇದನ್ನು ಸರಿಯಾಗಿ ಬಳಸಿಕೊಳ್ಳಲಿಕ್ಕಾಗಲಾರದ ಡಿ ಕೆ ಶಿವಕುಮಾರ್ ಹೈಕಮಾಂಡ್ ಮೇಲೆ ಸರಿಯಾಗಿ ಒತ್ತಡ ಹಾಕಿ ಸರ್ಕಾರದ ಬದಲಾವಣೆಗೆ ಹೇರಬೇಕಾದಂಥ ಒತ್ತಡವನ್ನು ಹೇರಲಿಕ್ಕೆ ಆಗಲಾರದೆ ಸುರ್ಜೇವಾಲಾ ಬಂದ ಸಂದರ್ಭದಲ್ಲಿ ಮತ್ತೆ ಸಂಧಾನ ಮಾಡಿಕೊಂಡು ಮತ್ತಷ್ಟು ದಿವಸ ಆಕ್ಸಿಜನ್ ಕೊಡಲಿಕ್ಕೆ ನಿನ್ನೆ ಕಾರಣೀಭೂತರಾದರು. ನನಗೆ ಮಜಾ ಅನಿಸಿದ್ದು ಈ ಮಲ್ಲಿಕಾರ್ಜುನ ಮುತ್ಯಾನ ಬಗ್ಗೆ. ಮಲ್ಲಿಕಾರ್ಜುನ ಮುತ್ಯ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಏನಂತ? ಇದು ಹೈಕಮಾಂಡ್ಗೆ ಬಿಟ್ಟ ವಿಚಾರ, ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಮಾಡಬೇಕಾದ್ರೆ ಅದನ್ನು ಹೈಕಮಾಂಡ್ ಮಾಡುತ್ತೆ, ಅದರ ಬಗ್ಗೆ ಯಾರೂ ಮಾತಾಡಬಾರದು. ನನಗೆ ನಗು ಬಂತು, ಮಾತಾಡ್ತಾ ಇರೋ ವ್ಯಕ್ತಿನೇ ಹೈಕಮಾಂಡು, ಆದರೆ ಆತ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ ಇನ್ನೊಬ್ಬರ ಮೇಲೆ ಹಾಕ್ತಾ ಇದ್ದಾರೆ. ಹಾಗಾದರೆ ಯಾರು ಹೈಕಮಾಂಡು? ಹೈಕಮಾಂಡ್ ಯಾರು ಅಂದರೆ ಮೂರು ಜನ ಡ್ರಾಯಿಂಗ್ ರೂಮ್ನಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೋತಾರಲ್ಲ, ಪ್ರಿಯಾಂಕಾ ವಾಡ್ರಾ, SoniaGandhi, RahulGandhi, ಇವರು ಹೈಕಮಾಂಡ್. ಈ ಹೈಕಮಾಂಡ್ ಏನನ್ನು ತೀರ್ಮಾನ ಮಾಡುತ್ತೋ ಅದರನ್ವಯ ಕರ್ನಾಟಕದಲ್ಲಿ ಸರ್ಕಾರ ಇರುತ್ತೆ ಅಂತ ಮಲ್ಲಿಕಾರ್ಜುನ ಮುತ್ಯ ಹೇಳ್ತಾ ಇದ್ದಾರೆ. ನನಗೆ ನಗು ಬರುತ್ತೆ, ಆಮೇಲೆ ಈ ವ್ಯಕ್ತಿಯ ಬಗ್ಗೆ ಬೇಸರ ಆಗತ್ತೆ. ಅಲ್ಲ, ಮಲ್ಲಿಕಾರ್ಜುನ ಮುತ್ಯ SoniaGandhi ಭಾರತ ದೇಶಕ್ಕೆ ಬಂದು ಸೋ ರಾಜೀವ್ ಗಾಂಧಿಯನ್ನು ವರಿಸುವುದಕ್ಕಿಂತ ಮುಂಚೆ ಶಾಸಕನಾದ ವ್ಯಕ್ತಿ, ಸಚಿವನಾದಂಥ ವ್ಯಕ್ತಿ, ಇಂಥ ವ್ಯಕ್ತಿ ಸಂಸತ್ತಿನಲ್ಲಿ ಒಂದು ದಿವಸ ಪಕ್ಕದಲ್ಲಿ SoniaGandhi ಇದ್ದಾಗ ಇನ್ಕೆ ಬದೌಲತ್ ಮೈ ಏ ಕುರ್ಸಿ ಪೇ ಮೈ ಬೈಠಾ ಹೂ ಅಂತ ಅವ್ರ ಬಗ್ಗೆ ಹೇಳ್ತಾರೆ. ಇವರಿಂದಾಗಿ ನಾನು ಇವತ್ತು ಈ ಸ್ಥಾನದಲ್ಲಿದ್ದೀನಿ ಅಂತ ಮಲ್ಲಿಕಾರ್ಜುನ ಮುತ್ಯ SoniaGandhi ಬಗ್ಗೆ ಹೇಳ್ತಾರೆ. ಅಂದರೆ ತನ್ನ ಅಸ್ತಿತ್ವಕ್ಕೆ ಕಾರಣೀಭೂತ ಆಗಿದ್ದೇ SoniaGandhi. SoniaGandhi ಇಲ್ಲದೆ ಹೋಗಿದರೆ ಕಾಂಗ್ರೆಸ್ನಲ್ಲಿ ನನಗೆ ಸ್ಥಾನಮಾನವೇ ಇರ್ತಿರಲಿಲ್ಲ ಅನ್ನುವ ರೀತಿಯಲ್ಲಿ ಆತನ ಹೇಳಿಕೆ, ಅದು ಸಂಸತ್ತಿನಲ್ಲಿ ಈ ರೀತಿಯಾದಂಥ ಮಾತನಾಡ್ತಾರೆ. ಸ್ವಾಭಿಮಾನ ಇರುವ ಯಾವುದಾದ್ರೂ ರಾಜಕಾರಣಿ ಈ ರೀತಿ ತನ್ನ ಸ್ವಂತ ಬಲ, ತನ್ನ ಸಾಮರ್ಥ್ಯವನ್ನೆಲ್ಲ ಅಡವಿಟ್ಟು SoniaGandhiಯಿಂದಾಗಿ ನಾನು ಈ ಸ್ಥಾನದಲ್ಲಿ ಇದ್ದೀನಿ ಅಂತ ಹೇಳಲಿಕ್ಕೆ ಸಾಧ್ಯನಾ? ದಯವಿಟ್ಟು ಹೇಳಿ.
ಇವರ ಪರಿಸ್ಥಿತಿ ಹೇಗಿದೆ ಅಂದರೆ, ಜೋರಾಗಿ ಹೊರಗಡೆ ಬಿಸಿಲಿದ್ರೆ ಒಂದೇ ಛತ್ರಿ ಕೈಯಲ್ಲಿದ್ದರೆ ಅದನ್ನ SoniaGandhi ಮೇಲೆ ಹಿಡಿತಾರೆ ವಿನಃ ತನಗೂ ವಯಸ್ಸಾಗಿದೆ, ತಾನು ಕೂಡ ನೆರಳಲ್ಲಿರಬೇಕು ಅನ್ನುವಂಥ ಕನಿಷ್ಠ ಪ್ರಜ್ಞೆ ಈತನಿಗೆ ಇರೋದಿಲ್ಲ. ಇದು ಮಲ್ಲಿಕಾರ್ಜುನ ಮುತ್ಯಾನ ಸ್ಥಿತಿ. ಒಂದು ದಿವಸ ಸುಪ್ರಿಯಾ ಶ್ರೀನೇತ್ ಈತನ ಪಕ್ಕದಲ್ಲಿ ಕೂತಿರ್ತಾರೆ. ಈತ ಹೇಳ್ತಾರೆ, ನನ್ನ ಧಕ್ಕಾಧಕ್ಕಿನಲ್ಲಿ ನನ್ನನ್ನು ತುಳಿದು ಹಾಕಿಬಿಡ್ತಾರೆ ಕಾರ್ಯಕರ್ತರು. ನನ್ನ ಕೆಲಸ ಏನಪ್ಪ ಅಂತಂದರೆ ಈ ಗಾಂಧಿ ಪರಿವಾರದವ್ರನ್ನ ಹೊಗಳಿಕೊಂಡಿರುವುದಷ್ಟೇ ನನ್ನ ಕೆಲಸ ಆಗಿದೆ ವಿನಃ ನಾನು ಮುಂಚೂಣಿಯಲ್ಲಿ ನಿಂತು ಕೆಲಸ ಮಾಡಲಿಕ್ಕೆ ನನಗೆ ಯಾವುದೇ ರೀತಿಯ ಅವಕಾಶವೇ ಇಲ್ಲ ಈ ಪಕ್ಷದಲ್ಲಿ ಅಂತ ಸುಪ್ರಿಯಾ ಶ್ರೀನೇತ್ ಎದುರಿಗೆ ಹೇಳ್ಬಿಡ್ತಾರೆ. ದುರ್ದೈವ ಅಂದರೆ ಈಕೆ ಈತನ ದುರ್ದೈವ ಏನಪ್ಪ ಅಂತಂದರೆ ಆ ಸಂದರ್ಭದಲ್ಲಿ ಮೈಕ್ ಆನ್ ಆಗಿರುತ್ತೆ, ಇದು ಇಡೀ ದೇಶದಲ್ಲಿ ವೈರಲ್ ಆಗಿಬಿಡುತ್ತೆ. ಅದಕ್ಕಿಂತ ಅಸಹ್ಯದ ಪ್ರ ಪ್ರಸಂಗ ಇನ್ನೊಂದು ಹೇಳ್ಬಿಡ್ತೇನೆ. ವಯನಾಡಿನಲ್ಲಿ ಚುನಾವಣೆ ಇರುತ್ತೆ. ಚುನಾವಣೆಯಲ್ಲಿ ಪ್ರಿಯಾಂಕಾ ವಾಡ್ರಾ ಅಭ್ಯರ್ಥಿ, ನಿರ್ವಚನಾಧಿಕಾರಿ ಒಳಗಡೆ ಐದೇ ಜನ ಒಳಗಡೆ ಬರಬೇಕು ಅಂತ ಹೇಳ್ತಾರೆ ಚುನಾವಣಾಧಿಕಾರಿ. ಈತ ಹೊರಗಡೆ ಸಂಧಿಯಲ್ಲಿ ಒಳಗಡೆ ನಡೀತಾ ಇರುವಂಥ ಅಪ್ಲಿಕೇಶನ್ ಕೊಡ್ತಾ ಇರುವ ಪ್ರಕ್ರಿಯೆಯನ್ನು ಹೊರಗಡೆ ಸಂಧಿಯಲ್ಲಿ ನಿಂತು ನೋಡ್ತಾ ಇರುವ ವಿಡಿಯೋ ಎಲ್ಲ ಕಡೆ ವೈರಲ್ ಆಗುತ್ತೆ. ಅಲ್ಲಿಗೆ ಮಲ್ಲಿಕಾರ್ಜುನ ಮುತ್ಯಾನ ಸ್ಥಿತಿ ಕಾಂಗ್ರೆಸ್ಸಿನಲ್ಲಿ ಏನಿದೆ ಅನ್ನುವುದನ್ನು ಅರ್ಥ ಮಾಡಿಕೊಳ್ಳಿ. ಆದರೆ ಈತನ ಮಗ ಹಾಗಲ್ಲ. ಈತನ ಮಗ ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂದರೆ, ಈ ದೇಶವನ್ನು ಆಳ್ತಾ ಇರೋದು ನಾವು, ನಮ್ಮಪ್ಪ ರಾಷ್ಟ್ರಾಧ್ಯಕ್ಷ, ನಮ್ಮಪ್ಪ ಹೇಗೆ ಹೇಳ್ತಾನೆ ಹಾಗೆ ಕಾಂಗ್ರೆಸ್ ಪಕ್ಷ ನಡೆಯುತ್ತೆ, ನಾವು ಏನು ಬೇಕಾದರೂ ಮಾಡಬಹುದು, ನಮ್ಮ ಅರಾಜಕತೆಯ ಸೃಷ್ಟಿ ಮಾಡಲಿಕ್ಕೆ ಯಾರೂ ಅಡ್ಡಿ ಇಲ್ಲ ಅಂತ ಮೊನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಈ ಪ್ರಿಯಾಂಕಾ. ಏನಂತ ಹೇಳಿದ್ದಾರೆ? ಮುಂದಿನ ಬಾರಿ ಅಧಿಕಾರಕ್ಕೆ ಬಂದರೆ ನಾವು ಆರ್ ಎಸ್ ಎಸ್ ಅನ್ನು ನಿಷೇಧಿಸ್ತೇವೆ. ಸ್ವಾಮಿ, ಈಗ ಅಧಿಕಾರದಲ್ಲೇ ಇದ್ರಿ, ಈಗ ತಾಕತ್ತಿದ್ರೆ ನಿಷೇಧ ಮಾಡಿ ತೋರಿಸಿ. ನೀನು ನಿಷೇಧ ಮಾಡಲಿಕ್ಕೆ ಮುಖ್ಯಮಂತ್ರಿಯೂ ಅಲ್ಲ, ಉಪಮುಖ್ಯಮಂತ್ರಿಯೂ ಅಲ್ಲ, ಈ ದೇಶದ ಪ್ರಧಾನಿಯೂ ಅಲ್ಲ. ನಿಷೇಧ ಮಾಡುವ ಯಾವುದೇ ಅಧಿಕಾರ ನಿನಗಿಲ್ಲ. ಆದರೆ ಒಂದು ಪಕ್ಷ, ಒಂದು ಸಂಘಟನೆಯನ್ನು ನಿಷೇಧ ಮಾಡ್ತೀನಿ ಅಂತ ಹೇಳಬೇಕು ಅಂದರೆ ಈತನೊಳಗಡೆ ಎಂಥ ದ್ವೇಷ, ಎಂಥ ಈರ್ಷ್ಯೆ ಇರ್ಬೋದು ಆಲೋಚನೆ ಮಾಡಿ. ಈ ರಾಜ್ಯದಲ್ಲಿ ಹಲವಾರು ಜನ ಸದ ಸಚಿವರಿದ್ದಾರೆ. ಯಾವ ಸಚಿವರೂ ಕೂಡ ಉಳಿದ ಖಾತೆಗಳ ಬಗ್ಗೆ ಆಗಲಿ, ಅಧಿಕಾರದ ಬಗ್ಗೆ ಆಗಲಿ, ಮುಖ್ಯಮಂತ್ರಿ ಕುರ್ಚಿಯ ಬಗ್ಗೆ ಆಗಲಿ ಮಾತನಾಡುವಂಥ ಅವಿವೇಕವನ್ನು ತೋರೋದಿಲ್ಲ. ಆದರೆ ಪ್ರಿಯಾಂಕ್ ಖರ್ಗೆ ಈ ರಾಜ್ಯದಲ್ಲಿರುವಂಥ ಎಲ್ಲ ವಿಚಾರಗಳ ಬಗ್ಗೆ ಆತ ಮಾತನಾಡಬಲ್ಲ. ಅಷ್ಟೇ ಅಲ್ಲ, ಈ ದೇಶದ ಮೋದಿ ಸರ್ಕಾರ ಹೇಗಿರಬೇಕು, ಈ ದೇಶದಲ್ಲಿ ನಡೆಯುವಂಥ ವಿದ್ಯಮಾನಗಳ ಬಗ್ಗೆ ಈತ ಪುಂಖಾನುಪುಂಖವಾಗಿ ಹೇಳಿಕೆಗಳನ್ನು ಕೊಡಬಲ್ಲ. ಇದು ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಇರುವಂಥ ಶಿಷ್ಟಾಚಾರದ ಸ್ಥಿತಿಯನ್ನು ತೋರಿಸ್ತಾ ಇದೆ. ಹಾಗಾದರೆ ಈಗ ಡಿ ಕೆ ಶಿವಕುಮಾರ್ ಸ್ಥಿತಿ ಏನು? ಡಿ ಕೆ ಶಿವಕುಮಾರ್ ಈಗ ಒಪ್ಕೊಂಡ್ಬಿಟ್ಟಿದಾರ Siddaramaiah ನವರು ಮುಂದುವರಿಲಿಕ್ಕೆ? ನೇರವಾಗಿ ಹೇಳ್ತಾ ಇದ್ದೀನಿ, ಇದು ಕೇವಲ ಮತ್ತು ಕೇವಲ ಕಣ್ಣೊರೆಸುವ ತಂತ್ರ. ಯಾವುದೇ ಕಾರಣಕ್ಕೂ ಡಿ ಕೆ ಶಿವಕುಮಾರ್ ಬಣದವರು Siddaramaiah ನೇ ಮುಖ್ಯಮಂತ್ರಿಯಾಗಿ ಮುಂದುವರಿಯಲಿಕ್ಕೆ ಯಾವುದೇ ಕಾರಣಕ್ಕೂ ಆಸ್ಪದ ಕೊಡೋದಿಲ್ಲ. ಆದರೆ ಹೈಕಮಾಂಡ್ ಇವತ್ತಿನ ಕಾಲಘಟ್ಟದಲ್ಲಿ ತಕ್ಷಣದಲ್ಲಿ ಬದಲಾವಣೆ ಬೇಡ, ನವೆಂಬರ್ ಡಿಸೆಂಬರ್ವರೆಗೂ ಸುಮ್ಮನಿರಿ ಅಂತ ಹೇಳಿರುವಂಥ ಒಂದೇ ಒಂದು ಕಾರಣಕ್ಕೆ ಡಿ ಕೆ ಶಿವಕುಮಾರ್ ಬಾಯಿ ಮುಚ್ಚಿಕೊಂಡು ಸುಮ್ಮನಿದ್ದಾರೆ.
ನಾಟಕಕ್ಕೆ, ಹೆದರಿಸಕ್ಕೆ, ಬೆದರಿಕೆಯನ್ನು ನೋಡಲಿಕ್ಕೆ ಇಕ್ಬಾಲ್ಗೆ ನೋಟಿಸನ್ನು ಜಾರಿ ಮಾಡಲಾಗತ್ತೆ. ಎಂಟು ದಿವಸ ಇವರು ಸುಮ್ಮನಿರ್ತಾರೆ. ಇದ್ರ ಮಧ್ಯೆ ಬಿ ಆರ್ ಪಾಟೀಲ್ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನಂತ ಹೇಳಿದ್ದಾರೆ? ಈ ಸಿದ್ದರಾಮಯ್ಯನಿಗೆ ಸೋನಿಯಾ ಗಾಂಧಿಯನ್ನು ಪರಿಚಯ ಮಾಡಿಸಿದ್ದೆ ನಾನು ಅಂತ. ವಸತಿ ಹಗರಣದಲ್ಲಿ ಬಹಳ ಮುಖ್ಯ ಪಾತ್ರಧಾರಿ ಯಾರು ಅಂದರೆ ಇದು ಮುಖ್ಯಮಂತ್ರಿನೇ ಅಂತ. ಬಿ ಆರ್ ಪಾಟೀಲ್ ಯಾರು ಹೇಳಿದರು ಜಗ್ತಾ ಇಲ್ಲ, ಕುಗ್ತಾ ಇಲ್ಲ, ಬಗ್ತಾ ಇಲ್ಲ, ಸಂಧಾನಕ್ಕೆ ಒಪ್ತಾ ಇಲ್ಲ. ಅದು ಕಾಂಗ್ರೆಸ್ ಪಕ್ಷಕ್ಕೆ ಭಾಳ ದೊಡ್ಡ ಸಮಸ್ಯೆಯಾಗಿ ಅದು ಕೂತಿದೆ ಈಗ. ಹಾಗಾದರೆ ಮುಂದಿನ ದಿನಗಳಲ್ಲಿ ಏನು? ಸಿದ್ದರಾಮಯ್ಯನಿಗೆ ನೀವು ನಿಜವಾಗಿ ಹೇಳ್ತೇನೆ, ಸಿದ್ದರಾಮಯ್ಯನವರು ಸಂಪೂರ್ಣವಾಗಿ ಹಿಡಿತವನ್ನು ಕಳ್ಕೊಂಡಿದ್ದಾರೆ. ಎರಡನೇದಾಗಿ ರಾಜು ಕಾಗೆ ಹೇಳಿದ ಹಾಗೆ ತೀರಾ ಒತ್ತಡದಲ್ಲಿರುವಂಥ ಮುಖ್ಯಮಂತ್ರಿ ಯಾರಾದರೂ ಇದ್ದರೆ ಅದು ಕೇವಲ ಮತ್ತು ಕೇವಲ ಸಿದ್ದರಾಮಯ್ಯ. ಸಿದ್ದರಾಮಯ್ಯನವರಿಗೆ ಈ ಒತ್ತಡವನ್ನು ತಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಈ ಸರ್ಕಾರವನ್ನು ಮುನ್ನಡೆಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಂತ ಅಧಿಕಾರವನ್ನು ಬಿಡಲಿಕ್ಕೂ ಮನಸ್ಸಿಲ್ಲ. ಇದರ ಮಧ್ಯೆ ಕರ್ನಾಟಕದ ಜನ ತೊಳಲಾಡ್ತಾ ಇದ್ದಾರೆ. ಇದು ಬಿಟ್ಟಿ ಭಾಗ್ಯದ ದುರಂತ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.